ಇರ್ತಾರೆ, ಎಷ್ಟು ಬೇಕು ಅಷ್ಟು ತಗೊಳ್ಳ.
ಚಿಕ್ಕಬಳ್ಳಾಪುರ ನಗರದ ಪತ್ರಕರ್ತರ ಭವನದಲ್ಲಿ ಕರ್ನಾಟಕ ರಾಜ್ಯ ಪಾಲಿಕೆ, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ ಹೊರಗುತ್ತಿಗೆ ನೌಕರರ ಸಂಘದ ವತಿಯಿಂದ ಸುದ್ದಿಗೋಷ್ಠಿ ನಡೆಸಿದರು. ಈ ವೇಳೆ ಮಾತನಾಡಿದ ಹೊರಗುತ್ತಿಗೆ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಸುರೇಶ್, ನಮ್ಮ ಬೇಡಿಕೆ ಈಡೇರಿಕೆ ಸಾಕಷ್ಟು ಬಾರಿ ಪ್ರತಿಭಟನೆ ಮನವಿಗಳನ್ನು ಸಂಬಂಧಪಟ್ಟವರಿಗೆ ನೀಡಿದ್ದೇವೆ, ಆದರೆ ಏನು ಪ್ರಯೋಜನ ಆಗಿಲ್ಲ. ಇದಲ್ಲದೆ ಹೊರಗುತ್ತಿಗೆಯವರು ನಡೆಸುತ್ತಿರುವ ಹೋರಾಟಕ್ಕೆ ಸರ್ಕಾರದ ಸ್ಪಂದನೆಯೂ ಇಲ್ಲವಾಗಿದೆ. ನೌಕರರನ್ನ ನೇರ ಪಾವತಿಗೆ ತರುವುದರಿಂದ ಸರ್ಕಾರಕ್ಕೆ ಜಿಎಸ್ಟಿ ಉಳಿತಾಯದ ಜೊತೆಗೆ ನೌಕರರಿಗೆ ಸೇವಾ ಭದ್ರತೆ ದೊರಕಲಿದೆ ಹಾಗೂ ಏಜೆನ್ಸಿಗಳ ಕಿರುಕುಳವೂ ನಿಲ್ಲಲಿದೆ. ನಗರಾಭಿವೃದ್ಧಿ ಇಲಾಖೆಯು ಸಹ ಈ ಕಾರ್ಮಿಕರ ವಿರೋಧಿ ಧೋರಣೆಯನ್ನ ಅನುಸರಿಸುತ್ತಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಜಿಲ್ಲೆಯಿಂದ ಸಾವಿರಾರು ಹೊರಗುತ್ತಿಗೆ ಕಾರ್ಮಿಕರು ಫೆಬ್ರವರಿ 13, 14ರಂದು ಚಿಕ್ಕಬಳ್ಳಾಪುರ ನಗರಸಭೆ ಮುಂದೆ ಪ್ರತಿಭಟನೆ ನಡೆಸಿ ನ್ಯಾಯ ಸಿಗದೆ ಹೋದಲ್ಲಿ ನಮ್ಮ ನಡಿಗೆ ಮುಖ್ಯಮಂತ್ರಿಗಳ ಮನೆ ಕಡೆಗೆ ಎಂಬ ಘೋಷಣೆಯೊಂದಿಗೆ ತೆರಳಿ ಪ್ರತಿಭಟನೆ ಮಾಡುವುದಾಗಿ ಹೇಳಿದರು.
ಸರ್, ಫೆಬ್ರವರಿ 13ನೇ ತಾರೀಕು, 14ನೇ ತಾರೀಕು ಎಲ್ಲ ತಾಲೂಕುಗಳಿಂದ ಸೇರಿ ಜಿಲ್ಲಾ ಮಟ್ಟದಲ್ಲಿ ನಮ್ಮ ನಗರಸಭೆ ಮುಂದೆ ಧರಣಿ ಹಮ್ಮಿಕೊಂಡಿದ್ದೀವಿ. ತದನಂತರ ಸಿಎಂ ಮನೆಯವ್ರ ಮುಂದೆ ಪ್ರೊಟೆಕ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಸರ್. ನಮ್ಮ ಬೇಡಿಕೆ ಒಂದೇ, ಕಾಂಟ್ರಾಕ್ಟು ರದ್ದಾಗಬೇಕು, ನೇರ ಪಾವತಿ ಆಗಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ ಸರ್. ಈ ಧರಣಿ ಕಾರ್ಯಕ್ರಮ ನಾವು ಮಾಡ್ತಾಯಿದ್ದೀವಿ.
ಎಷ್ಟು ಜನ ಭಾಗಿಯಾಗ್ತಾರೆ ನೀವು ಪ್ರೊಟೆಸ್ಟಲ್ಲಿ ಅಂತ?
ಸರ್, ಎಲ್ಲ ಹೊರಗುತ್ತಿಗೆಯಲ್ಲಿರೋರು 15,000 ಜನ ಇದ್ದೀವಿ ಸರ್. ನಾವು ಎಂಟೈರ್ ಸ್ಟೇಟಲ್ಲಿ 15,000 ಇದ್ದೀವಿ. ಎಲ್ಲ ಹೋಗಿ ಸಿಎಂ ಮನೆ ಮುಂದೆ ಕುತ್ಕೊಳ್ಬೇಕಂತೇಳಿ ನಾವು ತೀರ್ಮಾನ ತಗೊಂಡಿದ್ದೀವಿ ಸರ್.
ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಜನ ಇದ್ದಾರೆ?
ಸರ್, ಇಲ್ಲಿ 570 ಜನ ಇದ್ದೀವಿ ಸರ್. ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡೋಂಥವ್ರು 70 ಜನ ಇದ್ದೀವಿ ಸರ್.
500 ಅಷ್ಟು ಜನ ಬಂದು ಇವಾಗ ಇಲ್ಲಿ ಸ್ಟ್ರೈಕ್ ಇದು ಮಾಡ್ತಾರೆ.
ಸ್ಟ್ರೈಕ್ ಮಾಡ್ತೀವಿ ಸರ್. 5 ತಾಲೂಕಿಂದನೂ ಸೇರಿ ಇಲ್ಲಿ ಕುತ್ಕೊತೀವಿ ಸರ್.
ಅವತ್ತು ಕೆಲಸ ಕಾರ್ಯ ಎಲ್ಲ ನಿಲ್ಲಿಸ್ತೀರಾ?
ಹೌದು ಸರ್, ಅವತ್ತು ಕೆಲಸ ಎಲ್ಲ ನಿಲ್ಲಿಸ್ತೀವಿ. ನಿಲ್ಲಿಸ್ಬಿಟ್ಟು ನಮ್ಮ ಕಾರ್ಯಕ್ರಮ ಏನಿದೆ ಅದನ್ನು ನಡೆಸ್ತೀವಿ ಸರ್. ಅಷ್ಟೊತ್ತಿಗೆ ಸರ್ಕಾರ ಏನೋ ಎಚ್ಚೆತ್ಕೊಂಡು ನಮ್ಮನ್ನು, ನಮ್ಮ ಬೇಡಿಕೆಗಳು ಒಪ್ಕೊಂಡು ನಮ್ಗೆ ಇದು ಮಾಡಿದ್ರೆ ನಾವು ಕೆಲಸ ಹೋಗಿ ಕೆಲಸ ಮಾಡ್ತೀವಿ ಸರ್.
ಇವಾಗ ಇದನ್ನ ಗಮನಕ್ಕೆ ತಂದಿದ್ದೀರಾ, ಸ್ಟ್ರೈಕ್ ಮಾಡ್ತೀವಿ, ಕೆಲಸನ ನಿಲ್ಲಿಸ್ತೀವಿ ಅಂತ?
ಹ್ಞೂ ಸರ್, ಎಲ್ರ ಗಮನಕ್ಕೂ ತಂದಿದ್ದೀವಿ, ಅವ್ರ ಗಮನಕ್ಕೆ ತಂದಿದ್ದೀವಿ ಸರ್.
ಅದಕ್ಕೆ ಅವ್ರು ರೆಸ್ಪಾಂಡ್ ಏನು ಮಾಡಿದ್ದಾರೆ?
ಮಾಡ್ತೀವಿ, ಬಜೆಟಲ್ಲಿ ಇಕ್ಕಿ ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಮಾಡಿದ್ರೆ ಸಂತೋಷ ಸರ್, ಎಲ್ರಿಗೂ ನಮಗೆ ಒಳ್ಳೇದಾಗಲಿ ಅಂತ.
ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ವೆಂಕಟರಮಣ, ಉಪಾಧ್ಯಕ್ಷ ಮಹೇಶ್, ತಾಲೂಕು ಖಜಾಂಚಿ ಕೃಷ್ಣಮೂರ್ತಿ, ನವೀನ್, ಚಂದ್ರಶೇಖರ್, ಮುನಿರಾಜು, ಶಶಿ, ನಂದೀಶ್ ಇನ್ನಿತರರು ಇದ್ದರು. Kalvana Arun, MMTV news, Chikkaballapur.